ಸನ್ನಿಧಾನದಲ್ಲಿ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಭಗವಂತನ ಸೇವೆಯನ್ನ ನಾವು ಮಾಡ್ತಾ ಇರ್ತೇವೆ. ಯಾಕಂದ್ರೆ ಕೇವಲ ನಾವು ಯಾವ ವೃತ್ತಿ ಒಳಗಿರ್ತೇವೋ ಅಥವಾ ಏನು ಅಭ್ಯಾಸವನ್ನು ಮಾಡಿರ್ತೇವೋ ಅಥವಾ ಯಾವ ನೌಕರಿಯನ್ನು ಮಾಡ್ತೇವೋ ಅದೆಲ್ಲ ಒಂದು ಕಡೆಗೆ ಆದ್ರೆ, ಶಂಕರಾಚಾರ್ಯರು ಹೇಳ್ತಾ ಇದ್ದಾರೆ ಏನು ಅಂತಂದ್ರೆ, ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕರೈಕರಣೆ ಅಂತ ಹೇಳಿ ಸೌಂದರ್ಯ ಲಹರಿಯಲ್ಲಿ ಶಂಕರಾಚಾರ್ಯರು ಹೇಳಿದಂಥ ಮಾತು. ನಾವು ಸಾಕಷ್ಟು ವೃತ್ತಿಪರ ಜೀವನವನ್ನು ನಡೆಸ್ತಾ ಇರ್ಬೋದು, ಆದರೆ ಬೇಗ ಸಾಕಷ್ಟು ವಿದ್ವಾಂಸರು ಇರ್ಬೋದು ಅಥವಾ ಮತ್ತೇನೋ ಒಂದು ಕಾರ್ಯವನ್ನು ಮಾಡ್ತಾ ಇರ್ಬೋದು. ಆದರೆ ಸನ್ನಿಹಿತ ಕಾಲಗಳು ಬಂದಾಗ ನೀನು ಮಾಡ್ತಕ್ಕಂಥ ನೌಕರಿ ಆಗಲಿ ಅಥವಾ ನೀನು ಕಲ್ತಂಥ ವಿದ್ಯೆ ವಿದ್ಯೆ ಆಗಲಿ ನಿನ್ನನ್ನು ರಕ್ಷಣೆ ಮಾಡೋದಿಲ್ಲ. ಯಾವಾಗ ನೀನು ಗೋವಿಂದನನ್ನು ಭಜಿಸ್ತಿದ್ದಿ ಆಗ ನಿನ್ನ ಕಷ್ಟಗಳನ್ನೆಲ್ಲ. ಹಾಗೆ ಒಂದು ಪ್ರಸಂಗ, ಒಬ್ಬ ಪಂಡಿತೋತ್ತಮರು ನದಿಯಲ್ಲಿ ದಾಟ್ತಾ ಇದ್ರು. ತೆಪ್ಪದಲ್ಲಿ ಕುಳಿತುಕೊಂಡಾಗ ಆ ನಾವಿಕನನ್ನ ಕೇಳ್ತಾ ಇದ್ರು, ಏನೋ ನಿನಗ ನ್ಯಾಯಶಾಸ್ತ್ರ ಬರ್ತದ, ಮೀಮಾಂಸ ಶಾಸ್ತ್ರ ಬರ್ತದ, ವೇದಗಳನ್ನು ಓದಿಯ ಅಂಥೇಳಿ ಅವನಿಗೆ ಚೇಷ್ಟೆಯನ್ನು ಮಾಡ್ತಾ ಇದ್ರು. ಇಲ್ಲ ಸ್ವಾಮಿ, ನಾನು ಅದನ್ನೇನು ಕಲ್ತವನಲ್ಲ, ನಾನು ಅದನ್ನೇನು ಮಾಡೋದಿಲ್ಲ, ನನ್ನ ಕಾಯಕವೇ ಬೇರೆ, ನನ್ನ ವೃತ್ತಿಯೇ ಬೇರೆ ಅಂತೇಳಿ ನಾನು ಈ ಕಡೆಯಿಂದ ಆ ಕಡೆ ಜನರನ್ನ ಸಾಗಿಸೋದು. ಹಾಗೆಯೇ ದೊಡ್ಡದೊಂದು ಬಿರುಗಾಳಿ ಬಂತು. ಬಿರುಗಾಳಿ ಬಂದಾಗ ಆ ಪಂಡಿತರನ್ನ ಹೊಳ್ಳಿ ಕೇಳ್ತಾರ, ಸ್ವಾಮಿ ನಿಮ್ಗೆ ಈಜು ಬರ್ತದ ಅಂತೇಳಿ. ಅದಕ್ಕೆ ಹೇಳೋದು ನಾವು ಏನಂತಂದ್ರೆ, ನಾವೇನು ಕಲ್ತಿರ್ತೇವೋ ಅದು ನಮಗೆ ದೊಡ್ಡದಾಗಿದ್ರು ಕೂಡ ಈ ಜಗತ್ತಿನಲ್ಲಿ ಸಾಕಷ್ಟು ವಿದ್ಯೆಗಳು, ಎಲ್ಲದರಲ್ಲೂ ಎಲ್ಲರೂ ಇಂಜಿನಿಯರ್ ಆಗ್ಲಿಕ್ಕೆ ಬರೋದಿಲ್ಲ. ಹಾಗೆ ಭಗವಂತನ ಸೇವೆಯನ್ನು ಮಾಡಬೇಕು. ಯಾವಾಗ ಅವನ ನಾಮಸ್ಮರಣೆಯನ್ನು ನಾವು ಮಾಡ್ತೇವೆ, ಎಂಥ ಸನ್ನಿಹಿತ ಕಾಲ ಇದ್ರೂ ಕೂಡ ನಮ್ಮನ್ನು ಮೇಲೆ ಎತ್ತದೆ ಅಂತ ಹೇಳಿ ಹೇಳಿದ್ದಾರೆ. ಹಾಗೆ ಭಗವಂತನಲ್ಲಿ ನಾವು ವಿಶ್ವಾಸವನ್ನಿಡಬೇಕು. ವಿಶ್ವಾಸವನ್ನಿಡಬೇಕು ಅಂತಂದ್ರೆ ಎಷ್ಟರ ಮಟ್ಟಿಗೆ ವಿಶ್ವಾಸವನ್ನಿಡಬೇಕು ಅಂತ ಹೇಳಿ ಕೇಳಿದ್ರೆ ರಾಮಾಯಣದಲ್ಲಿ ಒಂದು ಪ್ರಸಂಗ ಬರ್ತದೆ. ಏನ್ ಪ್ರಸಂಗ ಬರ್ತದೆ ಅಂತ ಹೇಳಿ ಕೇಳಿದ್ರೆ ನಿಮಗೆಲ್ಲ ರಾಮಾಯಣ ಗೊತ್ತಿದ್ದಿದ್ದೇ ಅದ, ಮಹಾಭಾರತ ಗೊತ್ತಿದ್ದಿದ್ದೇ ಅದ. ಹಾಗೆ ಮಹಾಭಾರತ ಒಂದು ದೊಡ್ಡದಾದಂತ ಪ್ರಸಂಗ, ದ್ರೌಪದಿಯ ವಸ್ತ್ರಾಪಹರಣದ ಸಮಯದಲ್ಲಿ ಒಂದು ಪ್ರಸಂಗ ಬರ್ತದೆ. ಭಗವಂತನಲ್ಲಿ ಎಷ್ಟು ವಿಶ್ವಾಸವನ್ನು ಇಡಬೇಕು ಅನ್ನಲಿಕ್ಕೆ ಇದು ಒಂದು ಚಿಕ್ಕ ಉದಾಹರಣೆ.
ದ್ರೌಪದಿಯ ಸೀರೆಯನ್ನ ಅಲ್ಲಿ ಸೆಳೀತಾ ಇರ್ತಾರೆ, ವಸ್ತ್ರಾಪಹರಣ ನಡೆದಿರ್ತಾ ಇತ್ತು. ಅವಾಗ ಕೃಷ್ಣ ರುಕ್ಮಿಣಿ ಮಾತನಾಡ್ತಾ ಕುಳಿತಿರ್ತಾರೆ. ಕುಳಿತಾಗ ದ್ರೌಪದಿ ಕೃಷ್ಣ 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 ಅಂತ ಹೇಳಿ ಕರೀತಾ ಇರ್ತಾರೆ. ಆಗ ರುಕ್ಮಿಣಿ ಕೃಷ್ಣನನ್ನು ಎಚ್ಚರಿಸ್ತಾಳೆ, ಏನ್ರಿ ನಿಮ್ಮ ಭಕ್ತರು ಅಂತೀರಿ ಅಥವಾ ನಿಮ್ಮ ಸಖಿ ಅಂತ ಹೇಳ್ತೀರಿ, ಇಷ್ಟೆಲ್ಲ ನೀವು ಕಾಯ್ತೀನಿ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ತೀರಿ, ಅಲ್ಲಿ ನಿನ್ನ ಭಕ್ತರು ಕೂಗ್ಲಿಕತ್ತಾರ, ನೀನು ಹೋಗುವಲ್ರಲ್ಲ, ಇಲ್ಲೇ ಇದ್ದಿರಲ್ಲ. ಅವಾಗ ಕೃಷ್ಣ ಒಂದು ಮಾತನ್ನ ಹೇಳ್ತಾ ಇದ್ದಾನೆ, ಏನಂತಂದ್ರೆ ತಡಿ ಹೋಗ್ತೇನೆ, ವಿಶ್ವಾಸ ಎಷ್ಟರ ಮಟ್ಟಿಗೆ ಅದ ಅಂತ ನೋಡ್ಬೇಕಲ್ಲ ನಾನು. ಅವಾಗ ಯಾಕೆ ಮತ್ತೆ ಆಕೆ ಏನ್ ಕರ್ಲಿಕತ್ತಾಳಲ್ಲ, ಮತ್ತೆ ಇನ್ನೂ ಹೆಂಗ್ ಕರಿಬೇಕು ನಿಮ್ಮನ್ನ ಅಂತೇಳಿ ಕೇಳಿದಾಗ ಕೃಷ್ಣ ಒಂದು ಮಾತನ್ನ ಹೇಳ್ತಾನೆ. ಆಕೆ ಇನ್ನೂ ಒಂದ ಕೈಲೇ ಶರೀರ ಹಿಡ್ಕೊಂಡು ಒಂದು ಕೈ ಎತ್ತಾಳ, ಆಕೆ ಯಾವಾಗ ಎರಡು ಕೈ ಎತ್ತಾಳ ಅವಾಗ ಹೋಗ್ತೇನೆ ಅಂತ ಹೇಳ್ತಾನೆ. ಹಾಗೆ ಭಗವಂತನ ಭಗವಂತನ ನ್ಯಾಯ ಮೇಲೆ ನಾವು ಎಷ್ಟು ವಿಶ್ವಾಸವನ್ನು ಇಡ್ತೇವೆ ಅಂತ ಹೇಳಿ ಕೇಳಿದ್ರೆ, ಭಗವಂತ ನಮ್ಮನ್ನ ರಕ್ಷಣೆ ಮಾಡು ಅಂತ ಹೇಳಿ ಯಾವಾಗ ನಾವು ಎರಡು ಕೈಯನ್ನು ಎತ್ತಿ ಭಗವಂತನನ್ನ ಕರಿತೇವೆ, ಆಗ ಭಗವಂತ ಅಕ್ಷಯಾಂಬರವನ್ನು ಕೊಟ್ಟ ಅವಳಿಗೆ ಅವಳನ್ನ ರಕ್ಷಣೆಯನ್ನು ಮಾಡಿದ ಅಂತೇಳಿ ನಿಮಗೆಲ್ಲ ಗೊತ್ತಿದ್ದಂತಹ ಕತೆ. ಹಾಗೆ ಭಗವಂತನಲ್ಲಿ ನಾವು ಅಷ್ಟೊಂದು ವಿಶ್ವಾಸವನ್ನು ಇಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಹಾಗೆ ನಾವು ಈ ದಿಂಡಿಯ ಪ್ರವಾಸವನ್ನ ಮಾಡ್ತಾ ಇದ್ದೇವೆ. ನೀವೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಗಳಿಂದ ನಮ್ಮೆಲ್ಲರನ್ನ ಬರಮಾಡಿಕೊಂಡು ಆದರ ಆತಿಥ್ಯಗಳನ್ನು ಮಾಡಿ ಸಾಕಷ್ಟು ವರ್ಷಗಳಿಂದ, ಸುಮಾರು ನಲವತ್ತಾರು ವರ್ಷಗಳಿಂದ ಈ ಶೇಷಾಚಲ ದಿಂಡಿ ಆಗಮಿಸ್ತಾ ಇದೆ. ಹೋಗ್ತಾ ಇರೋದು ಎದಕ್ಕಂತಂದ್ರೆ ಮದುವೆಗೆ, ಅಂದ್ರೆ ಕಲ್ಯಾಣೋತ್ಸವ ಹೊರಟೇವೆ. ಯಾಕೆ ನಿನ್ನೆ ನಮ್ಮ ಸಂತರು ಹೇಳ್ತಾ ಇದ್ರು, ಏನ್ರಿ ನಾವು ಇಷ್ಟೆಲ್ಲ ಒಂದಕ್ಕಿಂತ ಒಂದು ಮದ್ವೆ ಮನೆಗೆ ಹೊಂಟಂಗ ಆಗ್ಯದಲ್ಲ, ಏ ಹೊಂಟಿದ್ದ ಕಲ್ಯಾಣೋತ್ಸವಕ್ಕಲ್ರಿ ನಾವು ಗಂಡು ಬೀಗರು ಹೊಂಟಂಗ ಹೊಂಟ್ ಹೊಂಡಬೇಕು ಅಂತೇಳಿ ತಮಾಷೆಯನ್ನು ಮಾಡ್ತಾ ಇದ್ರು. ನಿನ್ನೆ ನಡೆದಂತ ಒಂದು ಘಟನೆಯನ್ನೇ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಏನು ಅಂತಂದ್ರೆ, ಸುಮಾರು ನಾವು ದೇವಗೇರಿಯಿಂದ ಬರ್ತಾ ಇದ್ವಿ. ಭಗವಂತ ನಮ್ಮನ್ನು ಹೇಗೆ ರಕ್ಷಣೆ ಮಾಡ್ತಾನೆ ಅನ್ಲಿಕ್ಕೆ ಒಂದು ಸಣ್ಣ ಉದಾಹರಣೆ ಆಗಿದ್ರು ಕೂಡ ಅದು ಸತ್ಯವಾದಂಥ ಮಾತು. ನಿನ್ನೆ ನಮಗೆಲ್ಲರಿಗೂ ಅನುಭವ ಆದಂಥ ಮಾತು. ನಿನ್ನೆ ನಮ್ಗೆ ವ್ಯವಸ್ಥೆಗೆ ಬರುವಾಗ ಟ್ರ್ಯಾಕ್ಟರ್ ಏನು ನಮ್ಮ ಜೊತೆಗಿತ್ತು, ಅದು ಸುಮಾರು ಎರಡು ಸಲ ಪಂಚರ್ ಆಯ್ತು. ಎರಡು ಸಲ ಪಂಚರ್ ಆಗಿ ನಮಗೆ ಮಾರ್ಗ ಮಧ್ಯದಲ್ಲಿ ಅದರೊಳಗೆ ನಿಮ್ಮ ಸ್ವಾಮೀಜಿಯವರು ಎಲ್ಲರಿಗೂ ಕೂಡ ನೀರಿನ ವ್ಯವಸ್ಥೆಯನ್ನ ಅದರೊಳಗೆ ನೀರಿನ ಬಾಟ್ಲಿ ಎಲ್ಲ ಇಟ್ಕೊಂಡು ಬರ್ತಿರ್ತಾರೆ. ಮಾರ್ಗ ಮಧ್ಯದಲ್ಲಿ ಯಾರಿಗಾದ್ರೂ ನೀರಡಿಕೆ ಆದ್ರೆ ಬೇಕು ಅಂತೇಳಿ. ಆದರೆ ನಿನ್ನೆ ಅದು ವಾಹನ ನಮಗೆ ಹಾವೇರಿ ಒಳಗೆ ಪಂಚರ್ ತಿದ್ದಿಸ್ಲಿಕ್ಕೆ ಹೋಗಿದ್ದು ಬರಲೇ ಇಲ್ಲ. ಒಂದರ ಮೇಲೆ ಒಂದು ಎರಡು ಪಂಚರ್ ಆಗಿ ಕಡೆಗೇನೋ ಟ್ಯೂಬ್ ಚೇಂಜ್ ಮಾಡಿಕೊಂಡು ಎಲ್ಲಿಗೆ ಬಂದ್ರು ಅಂತಂದ್ರೆ, ಕಡೆಗೆ ನಾವು ಮಧ್ಯಾಹ್ನ ಊಟ ಎಲ್ಲಿ ಮಾಡ್ಲಿಕ್ಕೆ ಅಲ್ಲಿಗೆ ಮಧ್ಯಾಹ್ನಕ್ಕೆ ಬಂದ್ರು. ಅಲ್ಲಿ ಸುಮಾರು ನಾವು ಹನ್ನೆರಡು ಕಿಲೋಮೀಟರ್ ಕ್ರಮಿಸ್ಬೇಕಾಗಿತ್ತು. ಬರುವಾಗ ಮಾರ್ಗ ಮಧ್ಯದಲ್ಲಿ ಕೆಲವರಿಗೆ ನೀರಡಿಕೆ ಆಗಿತ್ತು, ನೀರು ಬೇಕಾಗಿತ್ತು, ಇಂಥದ್ದೆಲ್ಲ ಏನು ಇದ್ದಿದ್ದಿಲ್ಲ. ಯಾಕಂದ್ರೆ ನಾವು ಇದ್ದಿದ್ದು ನಡ ಅಡವಿ ಒಳಗಿದ್ವಿ.
ಅವಾಗ ಒಬ್ಬ ಭಗವಂತ ಚಿದಂಬರ ಮಹಾಸ್ವಾಮಿ ಹೇಗೆ ನಮ್ಮನ್ನು ರಕ್ಷಣೆ ಮಾಡ್ತಾನಂದ್ರೆ, ಒಬ್ಬ ಅವ ಕಾಲೇಜ್ ಸ್ಟೂಡೆಂಟ್ ಕಂಡಂಗ್ ಕಂಡ, ಏನೋ ಒಳ್ಳೆ ರಾಜಕಾರಣಿ ಇದ್ದಂಗೆ ಇದ್ದ, ಒಟ್ಟ ಏನೋ ಒಂಥರ ಇದ್ದ ಹುಡುಗ ಬಂದು ಎಚ್ ಡಿ ಗಾಡಿ ಮೇಲೆ, ದೊಡ್ಡ ಗಾಡಿ ಮೇಲೆ ಹೊಂಟಿದ್ದ. ಹೋದಂತ ವಾಪಸ್ ಹೋಗಿ ಅಲ್ಲಿಗೆ ಹೋಗಿ ಎರಡು ಲೀಟರ್ ಜ್ಯೂಸು ಎರಡು ಲೀಟರ್ ನೀರನ್ನು ತಗೊಂಬಂದು ಮತ್ತೆ ನಮ್ಗೆ ವಾಪಸ್ ಕೊಟ್ಟು, ಮತ್ತೆ ಅವ ನಮ್ಮೆದುರಿಗೆ ಬಂದು ನಿಮಗೆ ನೀರು ಜ್ಯೂಸ್ ಕೊಟ್ಟು ಬಂದೆ ನೋಡ್ರಿ ಅಂತೇಳಿ ಸ್ವಾಮೀಜಿಯವ್ರಿಗೆ ನಮ್ಗೆ ಹಿಂದಿದ್ದವ್ರಿಗೆ ಹೇಳಿ ಮತ್ತೆ ಅವ ಹೋದ. ಅಂದ್ರೆ ಭಗವಂತ ನಮ್ಮನ್ನ ಹೇಗೆ ರಕ್ಷಣೆ ಮಾಡ್ತಾನೆ, ಯಾಕಂದ್ರೆ ಭಗವಂತನ ಮೇಲೆ ವಿಶ್ವಾಸವನ್ನಿಟ್ಟು ನಲವತ್ತಾರು ವರ್ಷಗಳ ಕಾಲ ನಾವು ಹೊರಟಿದ್ದನ್ನ ಭಗವಂತ ನಮ್ಮನ್ನ ಹೇಗೆ ರಕ್ಷಣೆ ಮಾಡ್ತಾನೆ ಅನ್ನಲಿಕ್ಕೆ ಇದೊಂದು ಚಿಕ್ಕ ಉದಾಹರಣೆ ಆಗಿದ್ರು ಕೂಡ ಆದ್ರೆ ಸತ್ಯವಾದಂತಹ ಘಟನೆ ಎಲ್ಲರಿಗೂ ಅನುಭವಕ್ಕೆ ಬಂದಿರ್ಲಿಕ್ಕೆ ಬೇಕು. ಹಾಗೆ ಭಗವಂತನ ಸೇವೆಯಿಂದ ನಾವು ಅವನ ಮೇಲೆ ಪೂರ್ಣ ವಿಶ್ವಾಸವನ್ನು ಮಾಡಿಟ್ಟಾಗ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಕೊನೆಯದಾಗಿ ಮಾರುತಿಯ ದೇವಸ್ಥಾನದಲ್ಲಿ ಕುಳಿತುಕೊಂಡೇವೆ ಇವತ್ತಿನ ದಿವಸ. ಮಾರುತಿಯ ಒಂದು ದೃಷ್ಟಾಂತವನ್ನು ಹೇಳಿ ನನ್ನೆರಡು ಮಾತುಗಳನ್ನ ವಿರಾಮಗೊಳಿಸ್ತೇನೆ. ಹಾಗೆ ಇವತ್ತಿನ ದಿವಸ ಶನಿವಾರನೂ ಕೂಡ ಇದೆ. ಮಾರುತಿಯ ಸ್ತುತಿಯನ್ನು ಮಾಡದೇ ಇದ್ರೆ ಅದು ಅಪೂರ್ಣ ಆಗ್ತದೆ ಅಂತ ಹೇಳ್ತಾ, ಹೀಗೆ ರಾಮಾಯಣದಲ್ಲಿ ಒಂದು ಪ್ರಸಂಗ ನಡೆದಿತ್ತು. ಹೇಗೆ ಪ್ರಸಂಗ ನಡೆದಿತ್ತು ಅಂತ ಹೇಳಿ ಕೇಳಿದ್ರೆ, ಸೀತಾದೇವಿ ಸ್ನಾನವನ್ನ ಮಾಡಿಕೊಂಡು ತನ್ನ ಅಂತಃಪುರದಲ್ಲಿ ತಯಾರಿ ಆಗ್ತಾ ಇದ್ರು. ನೋಡ್ರಿ, ಹೆಣ್ಮಕ್ಳಿಗೆ ಯಾಕೆ ಕುಂಕುಮ ಯಾಕೆ ಹಚ್ಚಬೇಕು ಅನ್ನೋದ್ರ ಬಗ್ಗೆ ಒಂದು ಮಾತನ್ನು ಹೇಳ್ತೇನೆ ಅಷ್ಟೇ. ಇವತ್ತು ಕುಂಕುಮ ಪೂಜೆ ಮಾಡ್ಯಾರ, ಅದನ್ನ ನೋಡಿ ನನಗೂ ನೆನಪಾತು. ಮಾರುತಿಗೆ ಕುಂಕುಮ ಪೂಜೆಯನ್ನು ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದ್ರೆ, ಹೋಗಿ ರಾಮ ಇದ್ದಾನೆ ಅಂತ ಹೇಳಿ ಕರೀಲಿಕ್ಕೆ ಹೋಗ್ತಾ ಇದ್ದಾರೆ. ಸೀತಾದೇವಿ ಸ್ನಾನವನ್ನು ಮಾಡಿಕೊಂಡು ತನ್ನ ಅಲಂಕಾರ ಮಾಡ್ಕೊಳ್ತಾ ಇರ್ತಾರೆ. ನಾಲ್ಕು ಮಾಡ್ಕೊಳ್ಳೋ ಹೊತ್ತಿನಾಗ ಬಾಗಿಲದೊಳಗೆ ನಿಂತ್ಕೊಂಡು ಒಳಗೆ ಹೋಗೋ ಹಾಗಿಲ್ಲ. ಯಾಕಂದ್ರೆ ಸೀತಾದೇವಿ ಅಂತಃಪುರದಲ್ಲಿ ಯಾರಿಗೂ ಪ್ರವೇಶ ಇರೋದಿಲ್ಲ. ಬಾಗಿಲಲ್ಲಿ ನಿಂತ್ಕೊಂಡು ಅವಳು ಕೂಗ್ತಾಳ. ಅವಳು ಎಂದೆಂದೂ ರಾಮ ಸೀತೆಯ ಒಂದು ಪಾದದಲ್ಲೇ ಹನುಮಂತನ ದೃಷ್ಟಿ ಯಾವಾಗ್ಲೂ, ಎಂದೂ ಅವಳ ಮುಖವನ್ನ ನೋಡಿದವನಲ್ಲ. ಅಂದ್ರೆ ಅಷ್ಟೊಂದು ಅನನ್ಯ ಭಕ್ತಿಯಿಂದ ನಡೆದುಕೊಂಡಂತಹ ಮಾರುತಿ ನಡ್ಕೊಂಡಾಗ ಕನ್ನಡಿಯಲ್ಲಿ ಸೀತೆಯ ಮುಖವನ್ನು ನೋಡ್ತಾನ. ಆ ಸಮಯದಲ್ಲಿ ಅವಳು ಕುಂಕುಮವನ್ನು ಹಚ್ಕೊಳ್ತಾ ಇದ್ದಾಳೆ. ಹಚ್ಕೊಂಡಾಗ ಬಾಗಿಲಲ್ಲೇ ನಿಂತಹ ಸಖಿಯರನ್ನ ಕೇಳ್ತಾ ಇದ್ದಾನೆ ಆಂಜನೇಯ, ಏನು ಸೀತಾದೇವಿ ಏನೋ ಇಷ್ಟೊಂದು ಅಗಲೊಂದು ಹಣಿಗೆ ಹಚ್ಕೊಳಿಕತ್ತಾಳಲ್ಲ, ಅದೇನು ಅಂತ ಹೇಳಿ ಕೇಳ್ತಾನೆ. ಅವಾಗ ಅವ್ರು ನಗ್ಲಿಕ್ಕೆ ಹತ್ತಾರೆ, ಏನೋ ಇವತ್ತು ಹೊಸದಾಗಿ ನೋಡ್ಲಿಕ್ಕೆ, ಏನು ಪ್ರತಿ ದಿವಸ ಹಚ್ಕೋತಾಳ ಸೀತಾದೇವಿ, ನೀ ನೋಡಿಲ್ಲ ಹಾಸ್ಯವನ್ನ ಮಾಡ್ತಾ ಇದ್ದಾರೆ. ಆಗ ಮಾರುತಿ ಹೇಳ್ತಾನೆ, ನನ್ನಪ್ಪ ಅವಳ ಸೀತಾದೇವಿ ಪಾದದಲ್ಲೇ ನನ್ನ ದೃಷ್ಟಿ ಇರ್ತದೆ ಹೊರತು ಮುಖವನ್ನು ಎಂದು ನೋಡಿಲ್ಲ ನಾನು, ನೀವು ಹಾಸ್ಯವನ್ನು ಮಾಡಬೇಡ್ರಿ ಹೇಳ್ರಿ ಅಂತ ಹೇಳಿ ಅವಾಗ ಅವ್ರಿಗೆ ಕೇಳಿದಾಗ ಆ ಸಖಿಯರು ಹೇಳ್ತಾ ಇದ್ದಾರೆ ಏನು ಅಂತಂದ್ರೆ, ಆ ಕುಂಕುಮವನ್ನು ಇಟ್ಕೊಳ್ಳೋದ್ರಿಂದ ರಾಮನ ಆಯುಷ್ಯ ವೃದ್ಧಿ ಆಗ್ತದೆ, ಬೆಳೀತದೆ, ಸೌಭಾಗ್ಯತನ ಅವಳಿಗೆ ದೊರಕ್ತಾ ಇದೆ ಅಂತ ಹೇಳಿ ಹೇಳಿದಾಗ ಅದಕ್ಕೆ ಹೇಳ್ತಾರೆ ಏನಂತಂದ್ರೆ, ಈಗಿನ ಕಾಲದಂಗೆ ಇಷ್ಟಿಷ್ಟ ಕುಂಕುಮ ಯಾರು ಹಚ್ಕೊಳ್ಳಂಗಿಲ್ಲ. ಹೇಗೆ ಹಚ್ಕೋಬೇಕು ಅನ್ನೋದಕ್ಕೆ ಒಂದು ಅದಕ್ಕೊಂದು ಪ್ರಮಾಣ ಅದು. ಗಂಡನ ಜೀವಿತ ಅವಧಿಯೊಳಗೆ ಅವನ ತೂಕದಷ್ಟು ಕುಂಕುಮವನ್ನು ಹಚ್ಬೇಕಂತ ಹೆಂಡತಿಯರು. ಅಂದಾಗ ಅವನ ಆಯುಷ್ಯ ವೃದ್ಧಿ ಆಗ್ತದೆ, ಸೌಭಾಗ್ಯತನ ದೊರೀತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅವ ವಿಚಾರವನ್ನು ಮಾಡ್ತಾನೆ. ಯಾರು? ಆಂಜನೇಯ. ಅವ್ರಿಗೆ ಹೇಳ್ತಾನ, ಅಂದ್ರೆ ಮನಸ್ಸಿನೊಳಗೆ ಅವನು ಅನ್ಕೊಳ್ತಾನೆ ಏನು ಅಂತಂದ್ರೆ, ಕೇವಲ ಹಣೆಯ ಮೇಲೆ ಸೀತಾದೇವಿ ಒಂದು ಎಷ್ಟು ಕುಂಕುಮವನ್ನು ಹಚ್ಕೊಳ್ಳೋದ್ರಿಂದ ರಾಮನ ಆಯುಷ್ಯ ಬೆಳೀತದಂತಾದ್ರೆ ನಾನು ಕುಂಕುಮದ ಗುಡ್ಡದೊಳಗ ಉಳ್ಳಾಡಿ ಬರ್ತೇನೆ ಅಂತ ಹೇಳ್ತಾನೆ. ಅಂದ್ರೆ ಅಷ್ಟೊಂದು ಆ ಭಗವಂತನ ಮೇಲೆ ಅವನಿಗೆ ಪ್ರೀತಿ, ಭಕ್ತಿ, ಅಂತಃಕರಣ, ಆ ಮತ್ತು ಅವನ ಹೃದಯದಲ್ಲಿ ಇಟ್ಟು ಆರಾಧನೆಯನ್ನು ಮಾಡ್ಕೊಳ್ತಕ್ಕಂತಹ ಒಂದು ಆ ಮನಸ್ಸಿನ ಆಂಜನೇಯ ಅವತ್ತಿನಿಂದ ಅವ ಏನ್ ಮಾಡ್ತಾನಂತಂದ್ರೆ ಕುಂಕುಮದ ಗುಡ್ಡದೊಳಗೆ ಉಳ್ಳಾಡಿ ಯಾವಾಗ ಬರ್ತಾನೋ ಅವತ್ತಿನಿಂದ ಭಗವಂತನಿಗೆ ಅಂದ್ರೆ ಆಂಜನೇಯನಿಗೆ ಕುಂಕುಮ ಪೂಜೆಯನ್ನು ಮಾಡ್ತಕ್ಕಂಥ ಒಂದು ರೂಢಿ ಪದ್ಧತಿ ಅಥವಾ ಅವನ ಸೇವೆಯನ್ನು ಮಾಡುವಂತಹ ಒಂದು ಪದ್ಧತಿ ಶುರುವಾಯಿತು ಅಂತ ಹೇಳಿ ಹೇಳ್ತಾ ಇದ್ದಾರೆ ಹಿರಿಯರು. ಹೀಗೆ ಅದೇ ರೀತಿ ನಮಗೆ ಆದರ ಆತಿಥ್ಯವನ್ನ ಮಾಡ್ರಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಕೂಡ ಪೂಜ್ಯರು ಆಶೀರ್ವಾದವನ್ನು ಮಾಡ್ಲಿ, ಭಗವಂತ ನಮ್ಗೆ ಆಶೀರ್ವದಿಸ್ಲಿ ಅಂತ ಹೇಳಿ ನನ್ನೆರಡು ಮಾತುಗಳನ್ನ ಆಂಜನೇಯನ ಪಾದಕ್ಕೆ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ.